ಅವು ತವ್ರ ಮನೆಯವರು ನಮ್ಮ ಸೊಸಿಗೆ ಹೊಡೆದಿದ್ರು ಒಂದ್ ಆಕಳನ. ಅವನಾಗ ನಾವು ಕೂಡಿಟ್ಕಂತ ಕೂಡಿಟ್ಕಂತ ಬಂದಿವ್ರಿ. ಅವ್ನ್ ಒಟ್ಟ ಮಾರಿಲ್ಲ ಅದ ಹೆಣ್ಣದನ, ಹೋರಿಕರ ಮಾರಿವ್ರಿ. ನಮ್ಮೂರಾಗ ಎಲ್ಲಾರು ಬೇತಾರೆ, ಇವ್ರ ರೀತಿ ಎಲ್ಲಾರು ದನ ತೆಗಿತಾರ, ಇವ್ರ ದನ ಏನು ಹೆಚ್ಚು ಹೆಚ್ಚಿಗೆ ಮಾಡ್ಕೊಂತ ಹೋಗಾರ.
ಹ್ಮ್.
ನಾವೇನ್ ರೊಕ್ಕ ಕೊಟ್ಟ ಇದು ಒಂದ್ ದನ ತರಗಲ್ರಿ. ಅವ ಇದುದು ದೊಡ್ಡ ಮಾಡ್ಕೊಂತ ಅವನ ಜೋಪಾನ ಮಾಡ್ಕೊಂತ ಎಷ್ಟು ದನ ಮಾಡಿ ಆಕಳು ಆಕಳು ಹೊಟ್ಯಾಗ ಹಚ್ಚಾರ ಬಂಗಾರ ಅನ್ನೋದೊಂದು ಹಿರಿಯರ್ ಅಂತದ್ರಲ್ಲ, ಅದಕ್ಕೆ ಇರ್ಲಿ ಅದು ಒಂದು ಮಾಡಿ ತೋರ್ಸಣ ಅನ್ನೋದೊಂದು ಗುರಿ. ಹುಡ್ರ ಇದ್ದಂಗ್ರಿ ಒಟ್ಟ ನೀವು ಬೇಕಾದಾಗ ಅಡ್ಡಾಡ್ರಿ. ಏನ್ರ ಹುಡ್ರು ಸಣ್ಣ ನೋಡ್ರಿ ಓಸ್ ಅಡ್ಡಾಡ್ತಾವ್ರಿ ಇದ್ರಾಗ. ನಾಲ್ಕು ವರ್ಷ ಆತ ನಾನು ನೋಡ್ರಿ ಇತ್ತ ಕೇಳ್ಯಾರಿ, ನಾವು ಕೊಟ್ಟಿಲ್ರಿ ಅದನ್ನ.
ಇದನ್ ಕೇಳ್ಯಾರ ಹಂಗ ರಮಣರ ಎಷ್ಟು ಕೇಳಿದ್ರಿ?
ಇದನ್ನ ಅವ್ರು ಆಟ ದುಡ್ಡು ಕೇಳ್ತಾರ, ಭಾಳ ಕಮ್ಮಿ ಕೇಳಿದ್ರೆ
ಇಂಥ ಓರಿ ಅಡ್ಡ ದುಡ್ಡಿಗೆ ಕೇಳಿದ್ರೆ ಹೆಂಗ್?
ಮಾಡ್ತಾರೆ, ಎಲ್ಲ ಉದ್ಯೋಗ ಮಾಡ್ತಾರ ಜನರು. ನಾವು ಈಗ ನಮ್ ರೇಟ್ ಬಂದ್ರೆ ಕೊಡೋದ ಇಲ್ಲ ಬಿಡೋದ.
ಒಂದೊಂದು ಹೆಚ್ಚಪ್ಪ ಆಕಳನ್ನ ಒಂದೊಂದ್ ಲಕ್ಷ ಕೊಟ್ಟು ತಗೊಂತಾರ. ಬರ್ರಿ, ನಾ ಕೊಡ್ತೀರಿ ಇಲ್ಲ ಸಗಣಿ ಮಾಡಿದ್ರ ಆಟ ಬರ್ತ.
ಹ್ಮ್
ಇದೇ ಮನಿ ಜಾಗ ರೀ ನಿಮ್ದು?
ಹಾ, ಇದು ಹಿಡ್ಕೊಂಡಿದ್ದೀವ್ರಿ
ಹಾ ಸ್ವಂತ ಹಿಡ್ದು ಮನ್.
ಮನಿ ಜಾಗದಾಗ ಇಷ್ಟಕ್ಕೊಂದು ಸಗಣಿ ಕಲಿಯಾಕೆಂದಿರಿ. ಇರಕ್ ಮನಿ ಸಾಣದೈತಿ ನೋಡಿದ್ರ ದನಕ ಜಾಗ ಜಗ್ಗೈತಿ ಮನ್ತ್ಯಾಗ. ಬಾಳ ಖುಷಿ ಆಗತ್ತೆ ಸ್ನೇಹಿತರೆ. ನಮಸ್ಕಾರ. ಇವತ್ ನಾನು ಕೊಪ್ಪಳ ಜಿಲ್ಲೆ ಕೊಪ್ಪಳ ತಾಲೂಕು ಅಳವಂಡಿ ಗ್ರಾಮದಲ್ಲಿದ್ದೀನಿ. ಇಲ್ಲಿ ಅಳವಂಡಿ ಗ್ರಾಮದಲ್ಲಿ ನಾವು ಟೀ ಕುಡಿತಾ ನಿಂತಿದ್ವಿ ಬಸ್ ಸ್ಟ್ಯಾಂಡ್ ಹತ್ರ. ಅಲ್ಲಿ ಒಂದಿಷ್ಟು ನಮ್ಮ ಜವಾರಿ ಆಕಳ ಆಮೇಲೆ ಕರ ಎಲ್ಲ ಹೊಂಟಿದ್ವು. ಸೊ ಹಂಗಾಗಿ ಯಾರು ಅಂತ ಕೇಳಿದಾಗ ನಮ್ಮ ಅಣ್ಣವ್ರ ಹೆಸರು ಬಂತು. ಸೊ ಹಂಗಾಗಿ ಅವ್ರನ್ನ ಮಾತಾಡ್ಸೋಣ ಮನೆ ಹತ್ರ ಅಂತ ಬಂದಿನಿ. ಇವತ್ತು ನೋಡಿ ಹಳ್ಳಿಲಿ ಜವಾರಿ ದನ ಇರೋದ ಕಡಿಮೆ ಆಗೈತಿ. ಅಂತದ್ರಾಗ ಒಂದು ನಲ್ವತ್ತು ದನ ಕಟ್ಕೊಂಡ್ ಇವ್ರು ದನ ಸಾಕಾಣಿಕೆ ಮಾಡ್ತಾರೆ. ಏನಿದ್ರ ವಿಷಯ ಅಂತ ಮಾತಾಡೋಣ ಅಂತ ಬಂದಿದ್ದೀನಿ ಸ್ನೇಹಿತರೆ. ಅಣ್ಣ ನಮಸ್ಕಾರ ರೀ, ನಿಮ್ಮ ಹೆಸರು ರೀ?
ನಮಸ್ತೆ. ನಾಗರಾಜ.
ಏನಣ್ಣ ಎಲ್ಲರೂ ಈಗ ದನ ತೆಗಿಯಕ್ ಕುಂತಾರ ಅಂತದ್ರ ನೀವು ಇಸಕೊಂಡ ಮಾಡ್ರಿ.
ನೋಡ್ರಿ. ನಾವು ಒಂದ್ ಆಕಳ ಬಳಲಿ ಹೊಡೆದಿದ್ರು. ಆ ಬಳಲಿಲಿದ್ದ ನಾವು ಒಂದೊಂದ ಒಂದೊಂದ ಜೋಪಾನ ಮಾಡ್ಕೊಂತ ಹೋರಿ ಮಾರ್ಕೊಂತ ಇಷ್ಟು ದನ ಆಗಿದಾವ, ನಲ್ವತ್ ಐವತ್ ದನ ಆಗ್ಯಾವ.
ಐವತ್ತು ದನ ಆಗ್ಯಾವ.
ಹ್ಮ್ ಅಂದ್ರ ಅವು ತವ್ರ ಮನೆಯವರು ನಮ್ಮ ಸೊಸಿಗೆ ಹೊಡೆದಿದ್ರು ಒಂದ್ ಆಕಳನ.
ಹ್ಮ್, ನಿಮ್ ಸೊಸಿಗೆ ಎಷ್ಟು ವರ್ಷದಿಂದ?
ಹಾ, ಒಂದ್ ಆಕಳ ಈಗಲೇ ಹತ್ತೆರಡು ವರ್ಷ ಮೇಲಾತು.
ಹನ್ನೆರಡು ವರ್ಷದಿಂದ.
ಹ್ಮ್ ಅವನಾಗ ನಾವು ಕೂಡಿಟ್ಕಂತ ಕೂಡಿಟ್ಕಂತ ಬಂದಿವ್ರಿ. ಅವ್ನ್ ಒಟ್ಟ ಮಾರಿಲ್ಲ ಅದ ಹೆಣ್ಣದನ, ಹೋರಿಕರ ಮಾರಿವ್ರಿ. ಹೋರಿಕರ ಮಾರಿ ಎಷ್ಟು ಉಳ್ಸ್ಕೊಂತ ಹೊಂಟಿವ್ ನೋಡ್ರಿ.
ಅಂದ್ರ ನಿಮ್ದು ಹೊಲ ಐತ್ರಿ, ಯಾಕೆ ಉಳಿಸ್ಕೊಂಡ್ರಿ ಇಸಕೊಂಡ?
ತೋಟ ಐತ್ರಿ. ಆಕಳು ಆಕಳು ಹೊಟ್ಯಾಗ ಹಚ್ಚಾರ ಬಂಗಾರ ಅನ್ನೋದೊಂದು ಹಿರಿಯರ್ ಅಂತದ್ರಲ್ಲ, ಅದಕ್ಕೆ ಇರ್ಲಿ ಅದು ಒಂದು ಮಾಡಿ ತೋರ್ಸಣ ಅನ್ನೋದೊಂದು ಗುರಿ ಇಷ್ಟು ಮಾತ್ರ ಇಟ್ಕೊಂಡಿವ್ರಿ.
ಹ್ಮ್, ಗುರಿ. ಹ್ಮ್,
ದನ ಸತ್ತವ್ರಿ, ಅವು ಆರಾಮಿಲ್ಲದ ಇದಾಗಿ ಇನ್ನ ಆಗಿರ್ತಾವು.
ಯಾಕೆ ಹತ್ತು ದನ ಸತ್ತವು?
ಒಂದು ಎಂಟು ಹೋರಿ ಮಾರಿವಿ, ಉಳ್ದದು ಇನ್ನು ಹೋರಿ ಅದಾವ್ರಿ ಮಾರವು.
ಎಸ್ ಅದಾವ್ರಿ ಇನ್ನು?
ಇನ್ನು ಹತ್ತು ಹನ್ನೆರಡು ದಿನ ಹೋರಿ ಅದಾವ್ರಿ.
ಯಾವ ತಳಿ ರೀ ಇವು?
ಇದು ಒಂದು ಕೆಲವು ಜವಾರಿನ ಐತ್ರಿ, ಒಂದ್ ಕೆಲವು ಪಿಲ್ಲಾರಿನ ಐತಿ.
ಯಾವ ಜವಾರಿ ಯಾವ್ದು kilari ತೋರಿಸ್ರಿ ಗೌಡ್ರಿ.
ಇದು ಜವಾರಿ ಇದು.
ಇದು ಜವಾರಿ ರೀ ಇದು.
ಹಾ, ಇದು ಜವಾರಿ, ಇದು ಜವಾರಿ ಇಲ್ಲಿ ಐತಿ ನೋಡ್ರಿ.
ಹ್ಮ್,
ಅದು ಜವಾರಿ, ಇದು ಜವಾರಿ ಅಲ್ಲಿ ಐತಿ ನೋಡ್ರಿ.
ಹಾಂ ರೀ.
ಅದು ಜವಾರಿ, ಅದು ಒಂದ್ ಜವಾರಿ. ಇವು ಎರಡು ಹೌದ್ರಿ, ಇದು ಹೌದ್ರಿ.
ಹೋ ಹೋ. ಹ್ಮ್
ಹಂಗ ಒಟ್ಟ ಅಲ್ಲಿ ಅದಾವ್ರಿ, ಇನ್ನು ಅಲ್ಲಿ ಒಂದ್ ಎರಡು
ಹ್ಮ್
ಇಲ್ಲ ರೀ, ಆಗ ಮಾತ್ರ ಆ ಕಡೆ.
ಅದು ಅಲ್ಲಿ ಅದಾವ್ರಿ.
ಹ್ಮ್ ಅದು ಒಂದು kilari ಓರಿ.
ಹಾ, ಈಗ ಅಲ್ಲಿ ಒಂದ್ ಐತಲ್ರಿ ಅಲ್ಲಿ.
ಇಲ್ಲ ರೀ, ಆ
ಹಾ ಹಾ, ಅದು ಒಂದು ಓರಿ.
ಹಾ,
ಈಗ ಹಳ್ಳ್ಯಾಗ ಹಿಂಗತ್ತೆ ಜವಾರಿ ದನ ಇದ್ರೂ ಅದಕ್ಕೆ ಇಂಜೆಕ್ಷನ್ ಹಾಕ್ಸಿ ಎಚ್ ಎಫ್ ಆಕಳ ಇಂಥದ್ದು ಇಂಜೆಕ್ಷನ್ ಹಾಕ್ತಾರ.
ಎಲ್ಲವೂ ಮಾಡ್ಸಿವ್ರಿ ನಾವು, ಯಾವ ಬಿಡಲ್ಲ.
ನೀವು ಜವಾರಿನ ಮಾಡಿಸಿರಿ?
ಜವರ್ ಮಾಡ್ಸಿಲ್ರಿ, ಜವರ ಮಾಡ್ಸಿ.
ಹ್ಮ್, ಜವಾರಿನೂ ಮಾಡ್ಸಿವ್ರಿ.
ನೀವು ಜವಾರಿನ ಮಾಡಿಸಿರಿ?
ಹ್ಮ್, ಜವಾರಿನ.
ಹಾ, ಯಾಕಂದ್ರೆ ಎಲ್ಲವೂ ಜವಾರಿ ಹುಟ್ಟ್ಯಾವಲ್ಲ, ಎಚ್ ಎಫ್ ಹಿಂಗತೆ ಇಲ್ಲ.
ಹೌದೌದು. ಹ್ಮ್, ಇಲ್ರಿ,
ಇಲ್ರಿ, ನಾವೇನು ಇದು ಕ್ರಾಸಿಂಗ್ ಮಾತ್ರ ಕಡ್ಡಿ ಹಾಕ್ಸಿಲ್ರಿ.
ಮಿಕ್ಸ್ ಬ್ರೀಡ್ ಆಗಿಲ್ಲ, ಕಡ್ಡಿ ಹಾಕ್ಸಿಲ್ಲ,
ಒಟ್ಟ ಕಡ್ಡಿ ಹಾಕ್ಸಿಲ್ರಿ ನಾವು, ಬರೇ ಊರಿಗೆ ಕಟ್ಸಿವ್ರಿ.
ಇಲ್ಲ ಇಲ್ಲ ಇಲ್ಲ, ಊರಿಗೆ ರೀ ಎಲ್ಲ.
ಹೊರಿಗೆ ಕಟ್ಟಿಸ್ತೀರಿ.
ಹ್ಮ್ ನಮ್ಮ ಮನ್ಯಾಗ ಊರ್ ಇರ್ತಾವ್ರಿ, ಅವು
ಹಾ,
ಅವ್ ಮುಂಚೆ ಅವಾಗ ಇದ್ದಿದ್ದಿಲ್ಲಲ್ರಿ, ಅವಾಗ ಕಡ್ಡಿ
ನಡೆದ. ಅದು ಒಂದ್ ಕಡ್ಡಿ ಹಾಕ್ಸಿದಕ್ಕ ಇದು ನಡಕ್ ಪಿಲ್ಲಾರ ಬಿ ಅಂತ್ರಿ.
ಬೇರೆ ತಳಿ ಆತ kilari.
ಹಾ, ಅದು ನಮಗ ಎಮರ್ಜೆನ್ಸಿ ಬಂತ್ರೆ
ಬ್ಯಾರೆ ಮಾಡೋಣ ಅಂತೇಳಿ
ಹಾ
ಅದನ್ನ ಕಡ್ಸಾಕ ಬಟ್ಗೇರಿಗೆ ಹೋಗ್ತಿದ್ವಿ, ಊರಿಗೆ ಕಟ್ಸ್ಕೊಂಬರಾಕ. ನಮ್ ತಲೆ ಊರ್ ಇದ್ದಿಲ್ಲ ಅವಾಗ, ಅದನ್ನ ಬಟ್ಗೇರಿಗೆ ಹೋಗಿ ಕಟ್ಸ್ಕೊಂಬರ್ತಿದ್ದೆ.
ಹಾ,
ಅದು ಆ ಟೈಮ್ನಾಗ ನಮ್ ಬದುಕಿದ್ದು ಹೋಗಕ್ಕಾಗಲ್ಲ, ಇಲ್ಲೇ ದವಾಖಾನಿಗೆ ಹೋಗಿ ಒಂದ್ ಕಡ್ಡಿ ಹಾಕ್ಸ್ಕೊಂಬಂದ್ಬಿಟ್ಟು kilari ಅವು ಒಂದು kilari ಒಂದು ಸ್ಫೂಟಿ ಬಿಟ್ಟವು ಅವು, ಹಂಗಾಗಿ kilari ಆಗ್ಬಿಟ್ಟು.
kilari ಇದು.
ಇವನ್ನೆಲ್ಲ ಅವೆಲ್ಲ ಬಟ್ಗೇರಿ ರೀ ಅವೆಲ್ಲ.
ಇಲ್ಲಕ್ರ ಅಷ್ಟು ಜವಾರಿ ಹಾಕತ್.
ಅವು ಬೆಡಗೇರಿಗೆ ಹೋಗಿ
ಹ್ಞೂ ರೀ, ಈಗೇನ್ ತೋರ್ಸಿದ್ನಲ್ರಿ ಓಸು.
ಹ್ಞೂ, ಅವು ಬಟ್ಗೇರಿ ರೀ ಊರು.
ಗೂಳೈತನ್ರಿ ಅಲ್ಲಿ.
ಏ ಹಾಂ, ಗೂಳಿ.
ಹಾ, ಗೂಳಿ
ಈಗ ಏಸ್ ಆಕಳದವ್ರಿ ಇದ್ರೊಳಗ?
ಇದ್ರೊಳಗನ್ರ ಇಪ್ಪತ್ತೈದು ಹಾಕವು.
ಇಪ್ಪತ್ತೈದು ಆಕಳ, ಉಳ್ದದ್ದು ಓರಿ ಅದಾವ.
ಹ್ಮ್ ಎಲ್ಲ ಹೋರಿ. ಹ್ಮ್ ಹೋರಿ ಮಾರ್ತಾರ ಅಂದ್ರೆ ನಮ್ಮ ರೇಟ್ ಬಂದ್ರೆ ಮಾರಾರ, ಇಲ್ಲಕ್ರ ಆಗ ಸಣ್ಣ ಪಣ್ಣು ಅಂತ ಹೇಳಿ ಕೊಡಾಗಲ್ಲ, ದೊಡ್ಡ ಆದ್ಮೇಲೆ ಕೊಡೋದು.
ಅಂದ್ರೆ ಓರಿ ಮಾರ್ತೀರಿ ಅಂದ್ರೆ ಯಾವಾಗ ಯಾವಾಗ ಮಾರ್ತೀರಿ ನೀವು? ಅವನ್ ಓ ದೊಡ್ಡ
ಅದನ್ನ ನೋಡ್ರಿ ಎಂಬತ್ತೈದು ಸಾವಿರ ಕೇಳ್ಯಾರ ಅದನ್ನ.
ಏ ಈ ಊರಿನ ರೀ ಎಂಬತ್ತೈದು ಸಾವಿರ ಕೇಳ್ಯಾರ ಇದನ್ನ,
ಅದು
ಹ್ಞೂ ರೀ,
ಕೊಟ್ಟಿಲ್ಲ.
ಒಂದು
ಒಂದು ಒಂದೂವರೆ ಮಟ ಐತ್ರಿ ಅದ್ರ ಲೆಕ್ಕ.
ಹೌದ್ರಿ,
ನಾವು ಲಾಸ್ಟ್ ಎಂಬತ್ತು ಸಾವಿರ ಕೇಳ್ಯಾರ ಅದನ್ನ. ಹೇ ಒಟ್ಟು ಜೋಪಾನ ಮಾಡಾದ್ರಿ.
ಜಪಾನ್ ಅಲ್ಲ ಅಂದ್ರ ರೈತರಿಗೆ ಸೇಲ್ ಮಾಡ್ತೀರಾ?
ರೈತರಿಗೆ ಕೊಡ್ತೀವ್ರಿ ಅವ್ರ.
ಅಲ್ಲ, ಈಗ ನೀವು ಎತ್ತು ಮಾಡಾಗಲ್ಲ ಬಿಡಿ, ಎತ್ತು ಮಾಡಾಗ
ಇಲ್ಲ ಇಲ್ಲ ಇಲ್ರಿ, ಮಾಡಿದ್ವಿ ಎರಡು ಎತ್ತ ಮಾಡಾರ ಇಲ್ದಾಗ ಆತ್ರಿ ಮನ್ಯಾಗ. ಹಂಗಾಗಿ ಇದ್ರ ಮನ್ಯಾನ ಬಿಟ್ಕೊಂಡಿದ್ವಿ ನಾವು ಎರಡು ಊರಿನ ಎತ್ತುಗಳು.
ಅಂದ್ರೆ ಈಗ ಊರ್ ಗೂಳಿಗೇನು ಒಯ್ತಾರ ನಿಮ್ಮ ಹತ್ರ ಊರಿನ
ಹ್ಮ್ ಅವ್ರ ಬಂದು ಇಲ್ಲಿ ಕಟ್ಸ್ಕೊಂಡ್ ಹೋಗ್ಬಿಡ್ತಾರ. ಆಕಳ ಹೊಡ್ಕೊಂಬಂದು ಒಂದ್ ಆಕಳಿಗೆ ಐನೂರ ಆರ್ನೂರು ರೂಪಾಯಿ ಮಾಡೀವ್ರಿ.
ಕಟ್ಸಕ್ರಿ.
ಹ್ಞೂ ರೀ,
ಎಸ್ ಎಸ್ ಆಕಳ ಕಟ್ಟಿಸ್ತೀರಿ ತಿಂಗಳ?
ತಿಂಗಳದಾಗ ಬಂದ್ರ ಬಂದ ಬಿಡ್ತಾವ್ರಿ, ಇಲ್ಲಾಂದ್ರ ಇಲ್ಲ ಇಲ್ಲ ಇಲ್ದೆಲ್ಲ ಒಂದ್ ದಿನಕ್ಕೆ ಎರಡು ಮೂರು ಹಾಕವ್ರಿ. ಆದ್ರ ದಿನ ಇರಾಕಲ್ರಿ, ಎಂಟು ದಿನದಾಗ ಒಟ್ಟು ಎರಡು ಆಕಳ ಅಲ್ಲಿ ಮೂರು ಆಕಳಿ ಬರ್ತಾವು.
ಅದ್ರದ ಖರ್ಚಿಗೆ ಆಗ್ಬಿಡ್ತಾರ ರೊಕ್ಕ
ಹಾ, ಖರ್ಚಿಗೆ ಅದಕ್ಕ ಇದಕ್ಕ ಅಂತ ಹೇಳಿ ಒಂದ್ ಲಕ್ಷ ರೂಪಾಯಿ ಸಗಣಿ ಗೊಬ್ಬರ ಆಗತ್ರಿ ನಮ್ದು.
ಪ್ರತಿ ವರ್ಷ.
ಹೌದು.
ಪ್ರತಿ ವರ್ಷ ಒಂದ್ ಲಕ್ಷ ರೂಪಾಯಿ ಸಗಣಿ ಗೊಬ್ಬರ, ಐದು ಸಾವಿರ.
ಹ್ಮ್ ಒಂದ್ ಟ್ರಿಪ್ಪಿಗೆ ಐದ್ ಸಾವಿರ ರೂಪಾಯಿ. ಹ್ಮ್ ಅಡವಿ ರೀ.
ಎಲ್ಲಿ ಮೇಯ್ಸ್ಕೊಂಬರ್ತೀರಿ ವೀಸದ ನಾನು
ಹ್ಞೂ ರೀ, ಈಗ ಬಂದಾವ ನೋಡ್ರಿ ಇನ್ನು ದನ.
ಅದ ಅಲ್ಲಿ ಬರೋದ್ ನೋಡೇ ನಾ ಬಂದದ್ರಿ ನಿಮ್ಮ ಅಂತಕ
ಮುಂಜಾನೆ ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಹೋಕನ್ರಿ, ಇಟ್ಟೈತಿ ಮಟ ಮೇಯ್ಸ್ಕೊಂಬರ್ತಾನ. ಒಬ್ಬತ್ನ ಹೋಕನ್. ಮುಂದ್ ನಾವು ಕುರಿ ಕರ್ಕೊಂಡ್ ಹೋಗಿ ಹಂಗ್ ಬಂದ್ ಬಿಡ್ತಾವ್ರಿ. ನಾವು ಮುಂದೆ ಹೋಗ್ಬಿಟ್ರೆ ತಾವಿಂದ ಬರ್ತಾವ ರೂಢಾರಿ.
ರೂಢಿ ಆಗ್ಯಾವ. ಈಗ ಇವು ಹೊಡ್ಕೊಂಬಂದು ಇಲ್ಲಿ ಮಂತಕ್ಕೆ ಏನು ಹಾಕಲ್ಲ
ರಾತ್ರಿ ಮಕ್ಕಳ್ಬೇಕಾದ್ರೆ ಹಂಗ ಏನ್ ಮಕ್ಕಂತಾವ ಅಂತೇಳಿ ಒಂದ್ ಎರಡುವರೆ ತಂದಿರ್ತೀವಿ. ಹಾಕಿ ಇನ್ನು ನೋಡ್ರಿ ಈಗ ಅದ್ರಾಗ ಮೇವು ಬಿಟ್ಟಾವ, ಅದ ಆಗಲೇ ಒಂದಿಟ್ಟು ಬಂದ್ ಗಟ್ಲೆ ಹಾಕಿರ್ತೀವಿ, ಅದ್ರಾಗ ಏನು ಬಿಡ್ತಾವು.
ಹಸೆ ಮೇವು.
ಹುಡ್ರ ಇದ್ದಂಗ್ರಿ ಒಟ್ಟ ನೀವು ಬೇಕಾದಾಗ ಅಡ್ಡಾಡ್ರಿ. ಏನ್ರ ಹುಡ್ರು ಸಣ್ಣ ನೋಡ್ರಿ ಓಸ್ ಅಡ್ಡಾಡ್ತಾವ್ರಿ ಇದ್ರಾಗ, ಒಟ್ಟ ಯಾರ್ಯಾರನ ಆಗಲ್ರಿ.
ಅಲ್ಲಿ ನೋಡ್ರಿ ಯಾವ ಯಾವ ಏನು ಇದು ಮಾಡಗಲ್ಲ.
ಹ್ಮ್ ಹ್ಮ್ ಒಟ್ಟ ಜುಮ್ಮನ ಅಲ್ರಿ.
ಹ್ಮ್, ಫಸ್ಟ್ ಅದು ಬಂದದ್ದು ಆಕಳ ಐತ್ರಿ ನಿಮ್ಮ ಮಂತ್ಯಾಕ, ಅದ್ರ ಮಕ್ಳು ಇವೆಲ್ಲ ಈಗ
ಇಲ್ರಿ, ಖಾಲಿ ಆತ್ರಿ ಅದು. ಅದು ಅದು ಹಿರೇ ಮಗಳು ನೋಡ್ರಿ ಅಲ್ಲಿ ಐತಲ್, ಅಲ್ಲಿ ಐತ್ ನೋಡ್ರಿ, ಅದು ಹಿರೇ ಮಗಳು ನೋಡ್ರಿ.
ಆ ಕಡೆ. ಹಾ, ಅದ ಇರು ಅದ ವಯಸ್ಸಾಗಿ ಐತೆ ಅಲ್ಲೇ.
ಹ್ಞೂ ರೀ, ಈಗ ಅದ ಒಂಬತ್ತು ಸೂಲಿಂದ ಐತ್ರಿ.
ಹೌದ್ರಿ,
ಹ್ಮ್ ಇದು ಒಂದ್ ಹೌದ್ರಿ ಅದ್ರದ್ದು. ಆಮೇಲೆ ಇಲ್ಲಿ ಅದು ಅಲ್ಲಿ ಕರಿಯೋದು ಎಲ್ಲೇ ಐತ್ ನೋಡ್ರಿ, ಅಲ್ಲಿ ಐತ್ ನೋಡ್ರಿ, ಅದು ಒಂದ್ ಹೌದ್ರಿ. ಇನ್ನೂ ಒಂದ್ ಎರಡು ಅಲ್ಲಿ ಅದಾವ್ರಿ.
ಇಪ್ಪತ್ತೈದು ಇಪ್ಪತ್ತಾರು ಆಕಳ ಅದಾವಲ್ಲ, ಎಷ್ಟು ಲೀಟ್ರ್ ಹಿಂಡ್ತಾವ ಹಾಲು ಹಿಂಡ್ಕೊಂತೀರಿ?
ಹಾಲು ಹಿಂಡಾಗಲ್ರಿ, ನಾವು ಕರಕ ಬಿಟ್ಟು ಬಿಡ್ತೀವ್ರಿ ನಾವು.
ಯಾಕೆ
ನಮ್ ಪೂರ್ತಿ ಏನೋ ಒಂದ್ ಅರ್ಧ ಚರಿಗೆ ಒಂದ್ ಚರಿಗೆ ಹಿಡ್ಕಂತ. ಇವೆಲ್ಲ ನೋಡ್ರಿ ಒಂದ್ ಎರಡು ವರ್ಷದ ಕರ ಇಲ್ಲ ಇನ್ನ.
ಅಂತ ದೊಡ್ಡವಾಗಿವ್ ಇವ್ನ ಕಟ್ಟಗಲ್ ನೀವು
ಹ್ಮ್ ಒಂದ್ ಇಲ್ರಿ, ಹಿಂಗ ಈಗ ಹೆಂಗದ ಹಂಗಾರಿ ಈಗ ಇಲ್ಲಿ ಇಲ್ಲಿ ಇದು ಓಟ್ ಮಕ್ಕಂಬಿಡ್ತಾವ್ರಿ.
ಜಾಗನ ಇಲ್ಲಿ ನಿಮಗೆ ನೋಡಿದ್ರೆ ಕಟ್ಟಾಕಿಲ್ಲ ಐತ. ಈಗ ಎಚ್ ಎಫ್ ಆಕಳ ಇಂಥದೆಲ್ಲ ಸಾಕಿ ಹಾಲು ಹಿಂಡ್ಕೊಂಡು ಹೈನುಗಾರಿಕೆ ಮಾಡ್ತಾರ.
ಯಾ ನಾವು ಜಗ್ ಮಂದಿ ಹೇಳ್ತಾರ್ರಿ, ಆದ್ರ ಅದ್ರ ಕಡೆಗೆ ಮನಸ್ಸಿಲ್ರಿ ನಮ್ಗೆ. ನಾವು ಮಾಡ್ಬೇಕು ಇವನ ಆಟ.
ಜವಾರಿ
ಇವ್ನ ಓಸು ಕಟ್ಕೊಂಡ್ ಏನ್ ಮಾಡ್ತೀರಿ, ನಾಲ್ಕು ಜವಾರಿ ಆಕಳ ಕಟ್ಕೊಂಡ್ ಹಾಲು ಡೇರಿಗೆ ಹಾಕ್ರಿ, ಅದನ್ನ ಮಾಡ್ರಿ, ಇದನ್ನ ಮಾಡ್ರಿ, ಯಾರು ಮಾಡ್ಬೇಕು ಬಿಡು ಮರ ರಾಡಿನ ಅಂತ ಹೇಳಿ ಬಿಟ್ಟು ಬಿಡ್ತೀವ್ರಿ ನಾವು.
ಅಂದ್ರ ಅದು ಕೆಲ್ಸ ಬಾಳ ಈಸಿ ಅನ್ಸುತ್ತ, ಇದು ಬಾಳ ಈಸಿ ಅನ್ಸುತ್ತ.
ಎಲ್ರಿ ನಮಗೆ ಈಜಿ ಅಲ್ರಿ ಅದು, ಆದ್ರದ ನಮಗೆ
ಅದ ಏನೋ ಕಷ್ಟ ಆಗ್ಬೋದ್ರಿ.
ಹ್ಮ್
ಇದು ಖರ್ಚಿಲ್ಲ,
ಅದು ಖರ್ಚು ಇದ್ದದ್ರಿ.
ಹಾ
ಅದು
ಅದು ಜಳಕ ಹೊಡ್ಸ್ಬೇಕು, ಇಂಜೆಕ್ಷನ್
ಅದಕ್
ಜಳಕ ಮಾಡಿಸ್ಬೇಕು, ಆಮೇಲೆ ಕುಡ್ಡು ತಂದು ಹಾಕ್ಬೇಕ್ರಿ, ಅದಕ್ಕ ಎಲ್ಲ ಅದಕ್ಕೆ ಮಾಡ್ಬೇಕ್ರಿ.
ಮಾಡಿಸ್ಬೇಕು, ಪ್ರತಿಯೊಂದು ಮಾಡ್ಬೇಕ್ರಿ ಅದಕ್ಕೆ.
ಇದು ಯಾವ್ದು ಇಲ್ಲಲ್ರಿ, ಆರಾಮ್ ಅಡವಿ ನೀರು, ಅಡವಿ ನೀರು ಅಡವಿ ಕೂಳು ಇದಕ್ಕ ಬಂದ್ ಮಕಂತೈತಿ.
ಅಡಿ ಒಂದ್ ಮೈತಿ ಐತ್ರಿ, ಅಡವಿ ನೀರು ಅಡವಿ ಕೂಳು.
ಈಗ ಸಣ್ಣ ಸಣ್ಣ ಕರನ ಅದಾವ್ರಿ ಇದ್ರಾಗ.
ಹ್ಞೂ ರೀ, ಒಂದು ಎಂಟು ಕರ ಅದಾವ್ರಿ ಈಗ,
ಒಂದ್ ಹದಿನಾರು.
ಕರಿ ಕರ ಜವಾರಿ ಆಕಳದ್ದು ಹಾಲು ಹಿಂಡಿ ಹಿಂಗತೆ ಮಾರೋದು, ಇಲ್ಲಿ ಓಣ್ಯಾಗ ಮೊಸರು ಮಾಡಿ ಮಾರೋದು ಅಂಥದ್ದೇನಿಲ್ಲ.
ಆರು ಕರ ಆರು ಕರನ ಅದಾವ್ರಿ. ಇಲ್ಲ ಇಲ್ಲ ಇಲ್ರಿ, ಒಟ್ಟ ಮಾರಾಗಲ್ರಿ.
ಅದೇ ಅಲ್ರಿ,
ಹೌದಲ್ಲ?
ನಮ್ಗೆ ಹಾಲು ಹಿಂಡ ರೂಢನ ಇಲ್ರಿ ಒಂದೇ ಅದು. ಏಸ್ ಈಗ ಅಲ್ರಿ, ಯಾವಾಗ ಇಲ್ರಿ.
ಮನಿ ಪೂರ್ತಿ ಹಿಂಡದ ಕೈ ಬಿಡೋದು.
ಹ್ಮ್
ನಮ್ಮ ಮನೆಗೆ ಯಾರು ಒಂದನಿ ಹಾಲಿಗೇನೂ ಬರಲ್ಲ, ಅವ್ರ ಮನ್ಯಾಗ ಹಿಂಡಾಗಲ್ಲ, ಹಾಲು ಕೊಡಾಗಲ್ಲ ಬಿಡ ಅವ್ರ ಅಂತ ಹೇಳಿ.
ಈಗ ಸಗಣಿಗೆ ಅಷ್ಟ ಇದೆ.
ಸಗಣಿಗೆ ಆಗ್ಲಿ
ಸಗಣಿಗೆ ಹೊತ್ತು ಆಡ್ದಾಗ ಇಟ್ಟು ಗೊಬ್ಬರ ಹಾಕತ್ತನ ಅದಕ್ಕೆ ಮಾಡಿದ್ರಿ. ಹಿಂಗೆ ಮಾಡ್ಕೊಂತ ಹೊಂಟ್ ಬಿಟ್ಟಿವ್ರಿ. ಆಗ ಆರು ಎಕರೆ ಹೊಲ ಐತಿ.
ಎಷ್ಟೈತ್ರಿ ರಮಣರ ಹೊಲ? ಆರ್ ಎಕರೆ ಹೊಲ ಐತ್ರಿ.
ಹ್ಞೂ, ನೀರಾವರಿ ರೀ ಅದು. ಹ್ಞೂ, ಈಗ ಮೆಕ್ಕೆಜೋಳ ಇತ್ತು ಅದು ಸರಿ ಆಗ್ಲಿಲ್ಲ, ಇವ್ರನ್ನ ಬಿಟ್ಟು ಮೇಯಿಸ್ಬಿಟ್ಟಿವ್ರಿ ದಿನ ಇಟ್ಟು.
ನೀರಾವರಿ ಏನೈತ್ರಿ ಹೊಲ್ದಾಗ? ದನನ ಬಿಟ್ಟೆ.
ಈಗ ಈಗ ಐತ್ ನೋಡ್ರಿ ಅಲ್ಲಿ ಗೊಬ್ಬರ, ಅದು ಓಟ ಗೊಬ್ಬರ ರೀ. ಈಗ ಅದನ್ನ ಕೊಟ್ಟಿವ್ರಿ.
ಹ್ಮ್
ಈಗ ಮನ್ಯಾಗ ಮದ್ವಿ ಒಂದೈತಿ, ಅಡಚಣೆ ಇರ್ತಾವು, ಏನ್ರ ಒಂದು ಇದ ರೀ. ಆಗ
ಈಗ ಮನ್ಯಾಗ ಮದ್ವೆ ಆಗಿದ್ವಿ ಹಿಂಗತೆ ಬಂತಂದ್ರ ಮತ್ತೆ ಇವಿಸು ಹೆಂಗ್ರಿ? ಈಗ ದನ ಮೇಸಕ್ ಹೋಗಾರ ಯಾರು?
ಇಲ್ರಿ, ಹೊಲ್ದಾಗ ಇರ್ತಾವ್ರಿ, ಒಂದ್ ಎರಡ್ ಮೂರ್ ದಿನ ಹೊಲ್ದಾಗ ಇರ್ತಾವ್ರಿ.
ಹೊಲ್ದಾಗ ಇರ್ತಾವ. ಯಾರ ಅದಾರ ಹಾಗಾರ ಅಡ್ಜಸ್ಟ್ ಮಾಡಕ?
ಹಾ, ಇಲ್ಲ ಇತ್ತು ಒಬ್ಬತ್ತ ಇದ್ರ ಸಾಕ್ರಿ, ಅವ್ರು ಆಗಲ್ರಿ ಅವನ್ನ.
ನೋಡು, ಒಂದ್ ಆಕಳು ಹೊಟ್ಯಾಗ ಅಚ್ಚೇರ್ ಬಂಗಾರ ಅಂತ ಅಂದ್ ಹಳ್ಳಿ ಕಡೆ ನಾನುಡಿ ಅಂತಾರಲ್ಲ, ಅಚ್ಚೇರ್ ಬಂಗಾರ ಅಂದ್ರ ಗಟ್ಟಿ ಬಂಗಾರ ಅಂತ ಅಲ್ಲ. ಈಗ ಇವೆಲ್ಲ ಬಂದಿರೋದು ಬಂಗಾರನ ಅಲ್ಲ?
ಹಾ
ಯಾಕಂದ್ರೆ ಇವಿಷ್ಟು ಮಾರಿದ್ನಂತಂದ್ರ ಅಚ್ಚೇರ್ ಬಂಗಾರನ ಬರುತ್ತೆ ಈಗ.
ಹಾ, ಹಚ್ಚಾರ ಬಂಗಾರನ ಬರ್ತೈತ್ರಿ. ನಮ್ಮೂರಾಗ ಎಲ್ಲಾರು ಬೈತ್ರಿ, ಇವ್ ರೀತಿ ಎಲ್ಲಾರು ದನ ತೆಗಿತಾರ, ಇವ್ರ ದನ ಏನು ಹೆಚ್ಚು ಹೆಚ್ಚಿಗೆ ಮಾಡ್ಕೊಂತ ಹೋಕಾರ.
ಹ್ಮ್
ನಾವೇನ್ ರೊಕ್ಕ ಕೊಟ್ಟ ಇದು ಒಂದ್ ದನ ತರಗಲ್ರಿ. ಅವ ಇದುದು ದೊಡ್ಡ ಮಾಡ್ಕೊಂತ ಅವನ ಜೋಪಾನ ಮಾಡ್ಕೊಂತ ಇಷ್ಟು ದನ ಮಾಡಿ
ಹಂಗಾರೆ ಇನ್ನೂ ಒಂದ್ ಜಾಸ್ತಿನ ಮಾಡ್ತೀರಿ ಹಾಗಾರೆ, ನೀವೇ ಮಾರಲ್ಲ
ಎಲ್ಲಿ ಮಟ ನೀಗ್ತೈತೆ ಅಲ್ಲಿ ತನ ಮಾಡಾದ್ರಿ. ನೀಗಲ್ದ ಕಾಲಕ್ಕ ಕೊಟ್ಟು ಬಿಡೋದು, ಮತ್ತೇನಾಯ್ತು.
ಹಂಗ. ಈಗ ಓರಿ ಎಷ್ಟು ದೊಡ್ಡ ಓರಿ ಎಷ್ಟು? ಎರಡು ಅದಾವ್ರಿ, ಮೂರ್ ಅದಾವ,
ನಾಲ್ಕು ಅದಾವ್ರಿ,
ದೊಡ್ಡ ಒಟ್ಟ ಒಂದ್ ಆರು
ನಾಲ್ಕು ಅದಾವ.
ನಾಲ್ಕು ಅದಾವ ಅಲ್ಲಿ ಅದಾವ್ರಿ ಇನ್ನು ಒಳಗ.
ಓ, ಆ ಕಡೆನೂ ಅದಾವನ್ರಿ.
ಹ್ಞೂ ರೀ, ಹೋಗ್ಬ್ರಿ ಹೋಗ್ಬರ್ರಿ ಮುಂದಕ್ಕೆ.
ಬರ್ರಿ, ಹೋಯ್ ಬರಮ್ ಬರ್ರಿ. ಇದು ನಿಮ್ಮ ಮನೆ ರೀ?
ಹ್ಞೂ, ಅದಾರಿ ನಮ್ಮ ಮನೆ.
ಏ ಅಚ್ಚಾ, ಓರಿ ಬಾರಿ ಐತಲ್ರಿ, ಗೊತ್ತೈತೇನ್ರಿ ಓರ್?
ಏಯ್ ಹ್ಞೂ, ಅದು ಊರು ಜವಾರಿ ಊರ್ರಿ ಅದು. ಹ್ಞೂ, ಇಲ್ರಿ, ನಾವು ಆ ದೊಡ್ಡ ಊರಿಗೆ ಕೂಟ ಗುದ್ದಾಡ್ತೈತ್ರಿ ಅದು, ಹಂಗಾಗಿ ಅದನ್ನ ಕ ಬಿಟ್ಟಿವ್ರಿ.
ಓಮ್ರಿ ಅಲ್ಲಿಗೆ. ಎಷ್ಟು ವರ್ಷದ ಐತ್ರಿ ಇದು ಓರಿ?
ಹಂಗೇನು ಇದನ್ನ ಮಾಡಲ್ರಿ ಅದು.
ಒಂದ್ ನಾಲ್ಕು ವರ್ಷದ
ಹ್ಮ್
ನಾಲ್ಕು ವರ್ಷದ ನಾಲ್ಕು ವರ್ಷ ಆತ ನಾನು ನೋಡ್ರಿ ಇತ್ತ.
ನಾಲ್ಕು ವರ್ಷದ ಐತನ್ರಿ.
ಹ್ಞೂ ರೀ,
ಹ್ಮ್ ಒಂದ್ ಸ್ವಲ್ಪ ಕೊಂಬ ಆಗ್ತಾನ ಹಾಗಾರ.
ಹ್ಞೂ, ಅದು ಜವಾರಿ ಟೈಪ್ ಅಲ್ರಿ, ಇದನ್ನ ಮಾಡ್ತಾನ್ರಿ ಅದು.
ಹ್ಮ್ ಇದನ್ ಕೇಳ್ಯಾರ ಹಂಗ ರಮಣರ?
ಕೇಳ್ಯಾರ್ರಿ, ನಾವು ಕೊಟ್ಟಿಲ್ರಿ ಅದನ್ನ.
ಎಷ್ಟು ಕೇಳಿದ್ರಿ?
ಇದನ್ನ ಅವ್ರು ಆಟ ದುಡ್ಡು ಕೇಳ್ತ್ರಿ, ಭಾಳ ಕಮ್ಮಿ ಕೇಳಿದ್ರೆ
ಇಂಥ ಓರಿ ಅಡ್ಡ ದುಡ್ಡು ಕೇಳಿದ್ರಿ ಹೆಂಗ?
ಮಾಡ್ತಾರೆ, ಎಲ್ಲ ಉದ್ಯೋಗ ಮಾಡ್ತಾರ ಜನರು. ನಾವು ಈಗ ನಮ್ಮ ರೇಟ್ ಬಂದ್ರೆ ಕೊಡೋದ, ಇಲ್ಲ ಬಿಡೋದು.
ಒಂದೊಂದು ಹೆಚ್ಚಪ್ಪ ಆಕಳನ್ನ ಒಂದೊಂದ್ ಲಕ್ಷ ಕೊಟ್ಟು ತಗಂತಾರ. ಬರ್ರಿ, ನಾ ಕೊಡ್ತೀರಿ ಸಗಣಿ ಮಾಡಿದ್ರ ಆಟ ಬರ್ತದೆ.
ಹ್ಞೂ,
ಇದಿಷ್ಟು
ಇದು ಅಷ್ಟು ಸೆಕೆಂಡ್ ನೋಡ್ರಿ ಈಗ ಇಲ್ಲಿ ಐತಲ್ಲ.
ಸಗಣಿಗ ಬಂದ್ ಬಿಡ್ತ್ರಿ ಅದು.
ಇದಷ್ಟು ಸಗಣಿ ಏನ್ರಿ ಇದು?
ಹ್ಞೂ ಆ ಗೋಡೆ ಮಠ ಐತ್ರಿ ಅಲ್ಲಿ ಕಟ್ಟಿ ಮೇಲೆ ಹತ್ರ ಕಾಣ್ತೈತಿ.
ಈಗ ಗಾಡಿ
ಅಬ್ಬಾ
ನೀವು ಕಟ್ಟಿ ಮೇಲೆ.
ಆ ಕಟ್ಟಿ ಮೇಲೆ ಹತ್ರ ಅಲ್ಲಿ ಅದಷ್ಟ.
ಅಲ್ಲಿ ತನ ಇದೇ ಮನಿ ಜಾಗ್ರಿ ನಿಮ್ದು?
ಹ್ಞೂ ರೀ. ಹ್ಞೂ, ಇದು ಹಿಡ್ಕೊಂಡಿದ್ವಿ ರೀ.
ಹಾ, ಸ್ವಂತ ಹಿಡ್ದ್ರಿ ಮನ್
ಮನಿ ಹಿಡ್ದಿರಿ?
ಹ್ಞೂ ರೀ.
ಮನಿ ಜಾಗದಾಗ ಇಷ್ಟಕ್ಕೊಂದು ಸಗಣಿ ಕಲಿ ಹಾಕ್ಯಂದಿರಿ.
ಅವ್ರ ಸಾಲೆ ಹಾಕ್ತೀವ್ರಿ ನಾವು.
ಇರಕ್ ಮನಿ ಸಾಣದೈತಿ, ನೋಡಿದ್ರ ದನಕ ಜಾಗ ಜಗ್ಗೈತಿ ಮನ್ತ್ಯಾಗ. ಬಾಳ ಖುಷಿ ಆಗೈತಿ. ನಾನು ಆಕ್ಚುಲಿ ಏನನ್ನೆ ಗೊತ್ತ್ರಿ, ಅಲ್ಲಿ ದನ ಬಂದ್ವಲ್ಲ ಯಾವ ಊರ್ ದನನ ಅಂತ ನಾನ್ ಅನ್ಕಂದ್ರಿ.
ಆ, ಇಲ್ರಿ, ಒಂದ ಮನೆಯವ್ರ ದನ ಬಂದು.
ಹ್ಮ್ ಇಂತ ಈ ಮನಿ ಒಳಕ್ ಬಂದು
ಒಳಗ ಮುಖಂತಾರ ಮಳೆಗಾಲದಾಗ್ರಿ.
ಇವು ಸಣ್ಣ ಏನದಾವ ನೋಡ್ರಿ, ಅಷ್ಟು ಚಾ ಕುಡಿತಾವು.
ಅಯ್ಯೋ,
ಚಾ ಹಾಕ್ಬೇಕ್ರಿ ಈಗ ಅವಕ್ಕ. ನಾನು ಹೊಡೆದು ಈಗ ಹೊರಗೆ ನಿಂದಿರ್ತೀನಿ ಅವನ್ನ.
ಆ ದನಕ್ ಚಾ ಕುಡಿಸ್ತೀರ
ಹ್ಮ್, ಚಾ ಕುಡಿತಾವ್ರಿ ಇವು ಸಣ್ಣ ಹೋದಾವ್ ನೋಡ್ರಿ, ಅಷ್ಟು ಚಾ ಕುಡಿತಾವ್ರಿ.
ಏ ಅವು ಒಟ್ಟ ಆರಾಮ್ ತಟ್ಟಿರಲ್ರಿ ಅದ್ರ.
ನಮ್ಮ ಎಲ್ಲವೂ ಚಾ ಕುಡಿತಾವ್ರಿ ಇಟ್ರೆ.
ಅಂದ್ರ ಮನಿ ಮಕ್ಳಾದಂಗ ಆಗ್ಬಿಟ್ಟವ್ ನಿಮ್ಗ.
ಹಾ, ಒಟ್ಟ ಏನೇನು ಇದನ್ನ ಮಾಡಂಗಿಲ್ಲ ಬಿಡ್ರಿ, ಹಂಗದಾವ.
ಹ್ಮ್ ಇವಕ್ಕೇನು ಕಟ್ಟಿ ಹಾಕಿ ನೀವು ರೂಢಿ ಮಾಡಿಲ್ಲ ಹಾಗಾರ?
ಹ್ಞೂ ರೀ. ಇಲ್ಲ ಇಲ್ಲ ಇಲ್ರಿ, ಈಗ ಹೆಂಗ್ ಕೈ ಬಿಟ್ಟಿವ್ರಿ ಹಿಂಗ ಇರ್ತಾವ ನೋಡ್ರಿ.
ಹ್ಮ್
ಒಟ್ಟ ನಾವು ಏನ್ ಕಟ್ಟಾಗಲ್ರಿ ಅವು. ಅಲೆ ಒಂದಿಟ್ಟು ಆದಾಡವು ಇದ್ವು ಅಂದ್ರ ಅವನ್ನ ಅಷ್ಟ ಕಟ್ತೀವಿ, ಉಳ್ಕಿದ್ವು ಯಾವ ಕಟ್ಟಲ್ಲ, ಯಾವ ಕಟ್ಟಲ್ಲ.
ಗುದ್ದಾಡ್ತಾವ ಅಂತ ಸುಮ್ಮನೆ ಇಲ್ಲಿ.
ಎದ್ದು ಎಲ್ಲಾರ ಹೋಗ್ಬೇಕಪ್ಪ ಅನ್ನಂಗಿಲ್ಲ, ಬಂದ್ ಮಕಾನು ಅಂದ್ರೆ ಸೇರು.
ಕರ ಮಾರಿದ್ನಂತ ಎಣಗಾರ ಮಾರ್ತೀರ, ವರಿ ಕರ ಮಾರ್?
ಇಲ್ರಿ, ಹೊರಿಕರ ದೊಡ್ಡವಾಗಿಂದಾರ ಮರದ ಯಾವ ಆದ್ರ ಸಣ್ಣ ಒಟ್ಟ ಮರಲ್ರಿ.
ಎಷ್ಟ್ ತಿಂಗಳಿಗೆ ಮಾರ್ಕ್ ಮಾರ್ತೀರ?
ಊರ ನಾಲ್ಕು ವರ್ಷ ಮೂರು ವರ್ಷಕ್ಕೆ ರೀ ಅವ್ನ್ ಮರದ.
ಅಲ್ಲಿ ತನ ಮಾರಲ್ಲ.
ಈಗ ಅಲ್ಲಿ ಅದು ನಾಲ್ಕು ನಾಲ್ಕೂವರೆ ವರ್ಷದ್ ನೋಡ್ರಿ ಅದು ಹೋರಿಕರ.
ஒரு ವರ್ಷದ ಒಂದೂವರೆ ಲಕ್ಷ.
ಹ್ಞೂ ರೀ. ಆಯ್ ನಡ
ಏಯ್ ಹೊಡ್ಕೊಂಡ್ ಹೋಗಲ್ಲ ಆಳ ನಾನೇನು.
ಒಟ್ಟ ಮುಟ್ಟು ಕೊಡಗಲ್ರಿ ಅವು.
ಹ್ಮ್ ಎಸ್ ಅದಾವ್ರಿ ನಾಯಿ?
ಒಂದ್ ನಾಲ್ಕು ಅದಾವ್ರಿ, ನಾಲ್ಕೈದು ಅದಾವ್ರಿ.
ಅವಾಗ ಕಾಯದ್.
ಹ್ಮ್
ಅವಾರ ನೋಡ್ರಿ ಕಾಯ್ ನಮ್ಮ. ಆಗ ನೀವು ಆ ಈಟ ಆ ಸಂಧ್ಯಾಗ ಹಣಿಕೆ ಹಾಕಿದ್ರಿ ಅಂದ್ರ ಆಗ ಬಂದ್ಬಿಡ್ತಾವ ನೋಡ್ರಿ.
ನಾಯಿ.
ಹ್ಞೂ ರೀ.
ಸ್ನೇಹಿತರೆ ನೋಡಿದ್ರಲ್ಲ, ಅಳವಂಡಿ ಗ್ರಾಮದಲ್ಲಿ ನಮ್ಮ ರಾಮಣ್ಣ ಪೂಜಾರಿ ಅವರು ಆಮೇಲೆ ಅವ್ರ ಮಕ್ಕಳು ಈ ಜವಾರಿ ದನ ಸಾಕ್ತಾರೆ. ಇವತ್ತು ಹಳ್ಳ್ಯಾಗ ಇರಬರ ಜವಾರಿ ದನನೆಲ್ಲ ತೆಗೆದು ಒಂದೊಂದು ಎಚ್ಚ ಪಾಕಳ ಸಾಕ್ಯನ ಕುಂತಾರ. ಅಂತದ್ರಾಗ ಇವ್ರು ಸಸಿ ತಂದು ಬಳುವಳಿನ ಜಾಸ್ತಿ ಮಾಡ್ಕೊಂತ ಹೋಗ್ಯಾರ. ಸಸಿ ಬಂದ್ರ ಮನೆಗೆಲ್ಲ ಮಹಾಲಕ್ಷ್ಮಿ ಬಂದಾಗ ಅಂತೀವಲ್ಲ, ಹಂಗ ಇವ್ರ ಮನಿಗೆ ಆಕಳ ತಗೊಂಬಂದ್ ಕರೆ ಅಂದ್ರ ಮಹಾಲಕ್ಷ್ಮಿ ತಂದಂಗಾಗೈತಿ. ಸೊ ಬಹಳ ಖುಷಿ ಆಯ್ತು ಇವ್ರನ್ನ ಭೇಟಿಯಾಗಿದ್ದು. ಇನ್ನು ಅವ್ರು ಇನ್ನೂ ಜವಾರಿ ದನ ಜಾಸ್ತಿ ಆಗ್ಲಿ, ಅವ್ರಿಗೆ ಇನ್ನೂ ಇದು ಅಭಿವೃದ್ಧಿ ಆಗ್ಲಿ ಅಂತ ಕೇಳ್ಕೊಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ. ಬರ್ತೇವೆ ರಾಮಣ್ಣರ, ನಮಸ್ಕಾರ ರೀ.
ನಮಸ್ಕಾರ ನಮಸ್ಕಾರ, ಹೋಗ್ಬರ್ರಿ.